ಅಂತಲೇ ಕರಿತೀನಿ ನನ್ನ ಮಗನಿಗೆ. ಅದೇನೋ ಒಂಥರ ನನಗೆ ಖುಷಿ. ನಮ್ಮ ಯಜಮಾನ್ರು ಇವನಿಗೆ ಶ್ರೇಯಮ್ಮ ಅಂತೇನೆ, ಇವನಿಗೆ ಯಾವಾಗಲೂ ನಮ್ಮ ಸರ್ ಅಂತಲೇ ಜಾಸ್ತಿ ಕರೆಯೋದು. ಇಲ್ಲ ಅಂದರೆ ತುಂಬ ಚಿಕ್ಕ ಚಿಕ್ಕದು ಹಾಗಲಕಾಯಿ, ಕೈ ಅಂತೂ ತುಂಬಾ ಇದಾವು. ಮೊನ್ನೆ ಒಂದು ನಾಲ್ಕು ಸಿಕ್ಕಿತ್ತು, ನಾನು ಮಾಡಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಅಡುಗೆ ಮಾಡೋದು ನೋಡಿ ಈ ಥರ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಇಲ್ಲಿ ಬೆಳಗ್ಗೆ ಈಗ ಚಪಾತಿ ಮಾಡ್ತಾಯಿದ್ದೀನಿ. ಏಳುವರೆ ಆಗಿದೆ ಟೈಮ್ ಬಂದು. ಶ್ರೇಯಾ ಆಲ್ರೆಡಿ ಕಾಲೇಜಿಗೆ ಹೋಗಿ ಆಯಿತು, ಡಬ್ಬಿ ಮಾಡಿ ಕಟ್ಟಿದೆ. ಇಲ್ಲಿ ಶೇಂಗಾ ಚಟ್ನಿ ಇತ್ತು, ಸ್ವಲ್ಪ ಹಾಕೊಂಡ್ಲು. ಇಲ್ಲಿ ಹೀರೆಕಾಯಿ ಮತ್ತು ಹೆಸರುಬೇಳೆ ಹಾಕಿ ಪದಾರ್ಥ ಮಾಡಿದೆ ಅವಳಿಗೆ. ಅವಳು ಡಬ್ಬಿ ತೊಗೊಂಡು ಹೋದ್ಲು ಸ್ನೇಹಿತರಿಗೆ. ಇಲ್ಲಿ ಇವತ್ತು ಯಜಮಾನ್ರು ಬೇಗ ತಿಂಡಿ ತಿಂತಾ ಇದ್ದಾರೆ ನೋಡಿ. ಏನು ರೀ ಇವತ್ತು ಬೇಗ ತಿಂಡಿ ತಿನ್ನತ್ತೀರಿ? ಹ್ಞೂ ಡ್ರೈವಿಂಗ್ ಹೋಗ್ತಾ ಇದ್ದಾರೆ ಸ್ನೇಹಿತರೆ ಅವ್ರು ಬೇಗ. ಅದಕ್ಕಾಗಿ ಇಲ್ಲಿ ಹೋಟೆಲಲ್ಲಿ ಸರಿ ಆಗಲ್ಲ ಅಂಥೇಳಿ ಚಪಾತಿ ಮಾಡಿದ್ನಲ್ಲ, ಬಿಸಿ ಬಿಸಿ ಚಪಾತಿ ಪದಾರ್ಥ ಹಾಕ್ಕೊಂಡು ತಿಂಡಿ ತಿಂತಾಯಿದ್ದಾರೆ. ಇಲ್ಲೇ ಚಹಾ ಕೂಡ ಇದೆ, ಚಹಾ ಇದೆ. ಎಷ್ಟು ಪಾತ್ರೆ ಇದೆ ನೋಡಿ, ಪಾತ್ರೆ ಬುಟ್ಟಿ ಫುಲ್ಲಾಗಿದೆ. ಇದನ್ನು ಈಗ ಪಾತ್ರೆನ ನಾನು ಹೊರಗೆ ತೊಳಿತೀನಿ. ಯಾಕೆ ಅಂತಂದರೆ ಒಳಗಡೆ ಅಂದರೆ ತುಂಬಾ ಇದಾಗುತ್ತೆ. ಈಗೇನು ಅಷ್ಟೊಂದು ಮಳೆ ಇಲ್ಲ ಏನಿಲ್ಲ, ಅದಕ್ಕಾಗಿ ಹೊರಗಡೆ ಹೋಗ್ತೀನಿ. ಸ್ವಲ್ಪ ಚಾನ ಇದನ್ನು ಮಾಡಿ ಕೊಡ್ತೀನಿ ಅವ್ರಿಗೂ ಕೂಡ. ಪಾತ್ರೆಗಳು ಫುಲ್ಲು ಪಾತ್ರೆಗಳದಾವ. ಈ ಬಾಳೆ ದಿಂಡು ಮೊನ್ನೆನೇ ತಂದಿದ್ದೀನಿ, ಮಾಡಬೇಕು ಮಾಡಬೇಕು ಅಂದರೆ ಆಗ್ತಾನೇ ಇಲ್ಲ. ನೋಡಬೇಕು ಇವತ್ತಾದರೂ ಮಾಡಲಿಕ್ಕಾಗತ್ತಾ ಇಲ್ವಾ ಅಂಥೇಳಿ ಸ್ನೇಹಿತರೆ. ಇದು ಬಳೆ ದಿಂಡು ಕಟ್ ಮಾಡಿ ಮಾಡಬೇಕು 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 ಅನ್ಕೋತಾ ಇದ್ದೀನಿ, ಆಗ್ತಾನೇ ಇಲ್ಲ. ನಿನ್ನೆ ಹೆಸರುಬೇಳೆ ನೆನೆ ಇಟ್ಟೆ, ಮಾಡಲೇ ಇಲ್ಲ. ಅದೇ ಈಗ ಇಲ್ಲಿ ಪಲ್ಯ ಮಾಡಿದೆ. ಯಜಮಾನ್ರ ಚಪಾತಿ ನೋಡಿ ಇಷ್ಟೇ ಬೇಕಂತೆ, ಇಟ್ಟಿಟ್ಟೆ. ಏನು ಖುಷಿ ಸಿಗುತ್ತೋ ಗೊತ್ತಿಲ್ಲ ಅವರಿಗೆ. ನಾವು ಮಾಡಿರೋ ದೊಡ್ಡ ಚಪಾತಿ ತಿನ್ಬೇಕಾದ್ರೆ ಇಂಥವ್ರದಾರ ನೋಡಿ ಇವ್ರು ಕೈ ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಹೋಗಲಿ, ಇವರು ಇನ್ನೂ ಇಲ್ಲಿ ಕಿಲ್ ಮಲ್ಕೊಂಡಾರ ನೋಡ್ರಿ ಅವ್ರು. ಏನ ಇಲ್ಲಿ ಇವರು ಮಲಗಿದ್ದಾರೆ, ಮಲ್ಕೊಲಿ. ನನ್ನ ಕೆಲಸ ಇನ್ಮೇಲೆ ಸ್ಟಾರ್ಟ್. ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆದರೆ ಕೆಲಸ ಹತ್ತು ಗಂಟೆವರೆಗೂ ಸ್ನೇಹಿತರೆ. ಮತ್ತೆ ಏನು ಮಾಡಿದಿ ಅನ್ನೋದು ಬೈಸ್ಕೊಳ್ಳೋದು ಕೆಲಸನೇ ಆಗಲ್ಲ. ಮತ್ತೆ ಇವತ್ತು ನೈಟ್ ಫುಲ್ ಮಳೆ ಆಗಿದೆ. ಮಳೆ ತುಂಬ ಒಳ್ಳೇದು ಬಂದಿದೆ ಅಪ್ಪ, ಮಳೆನೇ ಇರಲಿಲ್ಲ, ತುಂಬಾ ಮಳೆ ಆಗಿದೆ ಈಗ. ಈಗ ಯಜಮಾನ್ರು ಡ್ರೈವಿಂಗ್ ಹೋಗ್ತಾರೆ. ನಾನು ಈಗ ಬೇಗ ಬೇಗ ಬಟ್ಟೆ ತೊಳೆದು ಹಾಕೋದು ಇದನ್ನು ಮಾಡ್ತೇನೆ ಕೆಲಸ.
ನೋಡಿ ಸ್ನೇಹಿತರೆ, ಈಗ ಬೆಳಗ್ಗೆ ಎಲ್ಲ ಕೆಲಸ ಆಯಿತು, ಎಲ್ಲ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಹರವೆ ಸೊಪ್ಪಿತ್ತು. ಹರವೆ ಸೊಪ್ಪು ಪದಾರ್ಥ ಮಾಡಿದ ಮಧ್ಯಾಹ್ನ ಊಟಕ್ಕೆ. ಸ್ವಲ್ಪ ಗಂಜಿ ಅನ್ನ ಕೂಡ ಮಾಡಿದ್ದೇನೆ ಊಟಕ್ಕೆ. ಹಾಗಾಗಿ ಇಲ್ಲಿ ಮೊಸರಿತ್ತು. ಯಜಮಾನರು ಎಲ್ಲ ಹೋಗಿದ್ದಾರೆ, ನಮ್ಮ ಅಮ್ಮನ ಕರ್ಕೊಂಡಿಲ್ಲ. ಅದಕ್ಕೆ ಎಲ್ಲ ಕಿಚನ್ ರೂಮು ಕ್ಲೀನ್ ಮಾಡಿದ್ವಿ ಬೆಳಗ್ಗೆಯಿಂದ. ಮತ್ತು ಎಲ್ಲ ಈ ಥರ ಆಯ್ತು ಈಗ ನೋಡಿ. ದೀಪ ಒಂದೂವರೆಗಿದೆ, ಮಧ್ಯಾಹ್ನ ಒಂದೂವರೆ ದೀಪ ಇದೆ. ಹಾಗಾಗಿ ಕರೆಂಟ್ ಇಲ್ಲ ಇವತ್ತು, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮಳೆ ಕೂಡ ಇದೆ. ಇಲ್ಲಿ ಧನುಷ ಊಟ ಮಾಡ್ತಾಯಿದ್ದಾನೆ, ನಾನು ಕೂಡ ಗಂಜಿ ಅನ್ನ ಊಟ ಮಾಡಬೇಕಂತ ಕೂತಿದ್ದೀವಿ. ನೋಡಿ ಇಲ್ಲಿ ಮಳೆ ಜಿ ಫುಲ್ ಇದೆ, ಬೆಳಗ್ಗೆಯಿಂದ ಬಿಟ್ಟಿಲ್ಲ, ಈಗ ಸ್ವಲ್ಪ ಬಿಟ್ಟಿದೆ. ಸ್ವಲ್ಪ ಬಟ್ಟೆ ತೊಳೆದಲ್ಲಿ ಹಾಕಿದ್ನಿ, ಇನ್ನು ಮಳೆ ಬಂದರೆ ಒಳಗೆ ಹಾಕೊಂಡ್ರೆ ಆಯ್ತು ಅಂಥೇಳಿ ಹಸಿದು ಬಿಟ್ಟಿದೆ ಹೊಟ್ಟೆ. ಬೆಳಗ್ಗೆ ಪದಾರ್ಥ ಚಪಾತಿ ಮಾಡಿದ್ವಿ. ಯಾವುದು ಹೆಸರು ಕಾ ಹೆಸರು ಬೇಳೆ ಮತ್ತು ಹೀರೆಕಾಯಿ ಹಾಕಿ ಚಪಾತಿ ಮಾಡಿದ್ದೆ ಬೆಳಗ್ಗೆ, ಇದು ಪದಾರ್ಥ ಮಾಡಿದ್ನಿ. ಈಗೇನೈತಿ ಗಂಜಿ ಅನ್ನ ಹರವೆ ಸೊಪ್ಪು ಮಾಡೀನಿ. ಸ್ವಲ್ಪ ಇಲ್ಲಿ ಊಟ ಮಾಡ್ತೇವೆ ಈಗ. ನೋಡಿ, ಗಂಜಿ ಅನ್ನೊಟ್ಟಿಗೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಸ್ವಲ್ಪ ಇಲ್ಲಿ ಗೆಣಸು ತಂದಿಟ್ಟಿದ್ದೇವೆ. ಕರೆಂಟ್ ಯಾವಾಗ ಬರ್ತಾವೋ ಗೊತ್ತಿಲ್ಲ ಸ್ನೇಹಿತರೆ. ಊಟ ಹರವೆ ಸೊಪ್ಪು ನೋಡಿ ಈ ಥರ ಇದೆ. ಅನ್ನ ಹರವೆ ಸೊಪ್ಪು ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಮೊಸರು ಹಾಕ್ಕೊಂಡಿವಿ, ಹೌದಿಲ್ಲ ಧನುಷ? ಅದಕ್ಕಾಗಿ ಸ್ನೇಹಿತರೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ನಮ್ಮ ಏನು ಹೇಳ್ಬೋದು ಸ್ನೇಹಿತರೆ, ಬೇಜಾರೇನು ಮಾಡ್ಕೊಳಿಕ್ಕೆ ಹೋಗಬೇಡಿ. ನಾನು ಯಾವಾಗಲೂ ಇವರಿಗೆ ನಮ್ಮ ಸರ್ ಅಂತಲೇ ಕರಿತೀನಿ. ನನ್ನ ಮಗನಿಗೆ ಅದೇನೋ ಒಂಥರ ನನಗೆ ಖುಷಿ. ನಮ್ಮ ಯಜಮಾನ್ರು ಇವನಿಗೆ ಅಪ್ಪ ಅಂತ ಕರೀತಾರೆ ಮಗನಿಗೆ, ಮಗಳಿಗೆ ಅಕ್ಕ ಅಂತ ಕರೀತಾರೆ ಅವರು ಯಾವಾಗಲೂ. ಶ್ರೇಯಾ ಅಂತ ಕರೆಯಲ್ಲ, ಅಕ್ಕ ಅಂತ ಕರೀತಾರೆ. ಮಗನಿಗೆ ಅಪ್ಪ ಅಂತ ಕರೀತಾರೆ. ನಾನು ನನ್ನ ಮಗಳಿಗೆ ಶ್ರೇಯಮ್ಮ ಅಂತೇನೆ, ಇವನಿಗೆ ಯಾವಾಗಲೂ ನಮ್ಮ ಸರ್ ಅಂತಲೇ ಜಾಸ್ತಿ ಕರೆಯೋದು. ಇಲ್ಲ ಅಂದರೆ ಇನ್ನೊಂದು ಹೆಸ್ರು ಏನು ಧನುಷ? ನಿನಗೆ ಇನ್ನೊಂದು ಹೆಸ್ರು ಏನು ಕರೀದು ನಾನು ಜಾಸ್ತಿ? ಗಿಡ್ಡ. ಇವನು ತುಂಬ ಚಿಕ್ಕ ವಯಸ್ಸಲ್ಲಿ ತುಂಬಾ ಗಿಡ್ಡ ಇದ್ದ ಸ್ನೇಹಿತರೆ. ಈಗ ಸಡನ್ಲಿ ಇಷ್ಟು ಹೈಟ್ ಆಗಿದ್ದಾನೆ ನೋಡಿ. ನಾನು ಯಾವಾಗಲೂ ಇವ್ನಿಗೆ ಕರೆಯೋದು ಗಿಡ್ಡ ಅಂಥೇಳಿ. ಆಲ್ಮೋಸ್ಟ್ ಎಲ್ಲರೂ ಗಿಡ್ಡನೇ ಅಂತ ಕರಿತಿದ್ರು ನಮ್ಮ ತಂಗಿಯರೆಲ್ಲ, ಈಗಲೂ ಕೂಡ ಗಿಡ್ಡನೇ ಅನ್ನೋದು ನಾವು. ಹಾಗಾಗಿ ಈಗ ಇಲ್ಲಿ ನೋಡಿ ಒಂದಿಷ್ಟು ಕೆಲಸ ಮಾಡಿದ್ದೇವೆ ಈಗ. ನೋಡಿ, ಲೈಟ್ ಇದ್ದಿದ್ದಿಲ್ಲ ಇವತ್ತು, ಈಗ ಬಂತು ಲೈಟು. ಅದಕ್ಕಾಗಿ ಇಲ್ಲಿ ಪಾಟ್ಗಳೆಲ್ಲ ರೀಪಾಟ್ ಮಾಡಬೇಕಾಗಿತ್ತು, ಕನಕ ಇದು ಕನಕಾಂಬರ ಗಿಡಗಳದು ಅದೆಲ್ಲ. ಹಾಗಾಗಿ ಇಲ್ಲೆಲ್ಲ ಈಗ ಇವೆಲ್ಲ ನಾನು ಕ್ಲೀನ್ ಮಾಡ್ಕೊಂಡು ಎಷ್ಟೋ ತನಕ ಇಲ್ಲಿದು ಇಲ್ಲಿದು ಅವ್ನು ಹುಲ್ಲಿಟ್ಟಲ್ಲಿ ಸ್ವಲ್ಪ ನಾನೇ ತೆಗೆದೆ. ಈ ಕಡೆದೆಲ್ಲ ಅಷ್ಟು ಅವನೇ ತೆಗ್ದದ್ದು ನೋಡಿ ಸ್ನೇಹಿತರೆ, ಇದಷ್ಟು ಅವನೇ ತೆಗ್ದದ್ದು ಹುಲ್ಲು. ಹೇಗೆ ತೆಗೆದಿದ್ದಾನೆ ಅಂತೇಳಿ ಕಮೆಂಟ್ ಮಾಡಿ. ಸ್ವಲ್ಪ ಬೈದೆ, ಕೋಪ ಬಂತು, ಕೋಪ ಬಂದು ಹುಲ್ಲು ತೆಗಿತಾ ಇದ್ದಾನೆ. ದಿನ ಹಿಂಗೆ ಬೈತೇನೆ ಸ್ನೇಹಿತರೆ, ಅವನನ್ನು ಬೈದಾಗ ಅವನು ಬಂದು ಹುಲ್ಲು ತೆಗಿತಾನೆ ಅಲ್ವಾ. ಇದೆಲ್ಲ ಕ್ಲೀನ್ ಮಾಡಲಿ ಅವ್ನು ಶಾಲೆ ಸ್ಟಾರ್ಟ್ ಆಗುವಷ್ಟರಲ್ಲಿ. ಅದೆಲ್ಲ ನಮ್ಮದಲ್ಲ, ನಮ್ದು ಅಂತ ತಿಳ್ಕೊಂಡಿರಿ, ನಮ್ಮ ಸೈಟಲ್ಲ, ಬೇರೆಯವ್ರದ್ದು. ಆದರೂ ನಾವು ಮಾಡ್ತೀವಿ, ಯಾಕಂದರೆ ಹಾವೆಲ್ಲ ಬರ್ತಾವಂಥೇಳಿ ಸ್ನೇಹಿತರೆ. ನಮ್ಮದು ಇದಿಷ್ಟು ಗೊತ್ತಿದೆ. ಅದಕ್ಕಾಗಿ ಈಗ ಇದೆಷ್ಟೆಲ್ಲ ಎತ್ತಿ ಹಾಕಿ ಇವತ್ತು ಬೆಳಗ್ಗೆ ಕರೆಂಟ್ ಹೋಗಿತ್ತು, ಮತ್ತು ಮಧ್ಯಾಹ್ನ ಸ್ವಲ್ಪ ಬಂತು, ಮತ್ತೆ ಹೋಯಿತು. ಇದನ್ನು ಮಾಡಿದೆ, ಸ್ವಲ್ಪ ಒಂದು ರೆಸಿಪಿ ಮಾಡಿದ್ದೀನಿ, ಯಾವುದಂಥೇಳಿ ನೋಡಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗಾಗಿ ವೆಜ್ಜದು ನಾನ್ ವೆಜ್ ಇದು ಮೊಟ್ಟೆ ರೆಸಿಪಿ ಹಾಕಿಲ್ಲ ನಾನು ಮೊನ್ನೆ, ಅದು ಒಂದಿದೆ, ಯಾವಾಗಲಾದ್ರೂ ನೋಡ್ತೇನೆ ಸ್ನೇಹಿತರೆ, ಈಗಂತೂ ಇಲ್ಲ. ಈಗ ಇವತ್ತು ಅದೊಂದು ರೆಸಿಪಿ ಮಾಡಿದ್ದೇನೆ. ತುಂಬ ಲೆಂತಿ ಆದರೆ ಏನು ಹಾಕಲ್ಲ, ಲೆಂತಿ ಆಗದಿದ್ದರೆ ಹಾಕ್ತೇವೆ. ನೋಡಿ ನಮ್ಮ ಹಾಗಲಬಳ್ಳಿ ಕಾಯಿ ನೋಡಿ ಯಾವ ಥರ ಹಾಕಿದೆ. ಇಲ್ಲಿ ಎಲ್ಲಿಗೆ ಹೋಯಿತು? ನಮ್ಮ ಮನೆಯವರೆಲ್ಲ ತಿರುಗಿಸಿ ಹಾಕಿದ್ದಾರೆ ಸ್ನೇಹಿತರೆ. ಕಾಯಿ ಆಗಿತ್ತು ಎಷ್ಟು ಚೆನ್ನಾಗಿ. ಇಲ್ಲಿ ಚಪ್ಪರ ಥರ ಬಂದಿತ್ತು ನನಗೆ, ಇಲ್ಲೇ ಬಿಟ್ಟಿದ್ದಾರೆ. ಒಂದು ಕಾಯಿ ಇತ್ತು ಅದಕ್ಕೆ, ಅಲ್ಲಿ ಆಚೆ ಹಾಕಿರ್ಬೇಕು. ಹೌದು ನಿಮ್ಮಪ್ಪ. ನೋಡಿ ಈ ಥರ ಹಾಗಲಕಾಯಿ ಆಗಿ ಎಲ್ಲಿ ಹಾಕ್ತಾವ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನೋಡಿ ಕಾಯಿ ನೋಡಿ, ಕಾಯಿಯಾಗಿ ಈ ಥರ ಹಣ್ಣಾಗಿತ್ತಾ ಇದೆ, ಕಾಣ್ತಿರ್ಬೋದಲ್ಲ ನಿಮಗೆ. ಆದರೆ ಕಾಯಿನೇ ಕಾಣ್ತಾ ಇಲ್ಲ ನಮ್ಮ ಕಣ್ಣಿಗೆ, ನಾವು ಎಷ್ಟು ಹುಡುಕಿದ್ರು ಸಹ. ಇಲ್ಲಿ ಹುಲ್ಲು ತೆಗೆದ್ರೆ ಇವೆಲ್ಲ ಹಾಳಾಕ ಅಂಥೇಳಿ ಬಿಟ್ಬಿಟ್ಟು ಇಷ್ಟು ಬಂದು ಹುಡುಕಿ ಹೋಗ್ತಾನೆ, ಎಲ್ಲಿ ಒಂದು ಕಾಯಿ ಕಾಣಲ್ಲ ನನಗೆ ಕಣ್ಣಿಗೆ. ಓ ಇಲ್ಲಿ ಒಂದು ಇದೆ ನೋಡ ಕಾಯಿ ದನಶೆ, ಹಣ್ಣಾಗಿದೆ ಮಾತ್ರ. ನೋಡಿ ಈ ಥರದ್ದು ಜವಾರಿ ಕಾಯಿ ತುಂಬಾ ಚೆನ್ನಾಗಿದಾವೆ ನೋಡಿ, ಕಾಣೋದೇ ಇಲ್ಲ ಸ್ನೇಹಿತರೆ. ಎಷ್ಟು ಹುಡುಕ್ತೀನಿ ನಾನು, ಹುಡುಕಿದ್ರೂ ಕಾಣಲ್ಲ ಕಣ್ಣಿಗೆ. ಆದರೆ ಬೆಳಗ್ಗೆ ನೋಡಿದರೆ ಹಣ್ಣಾಗಿಬಿಟ್ಟಿರ್ತಾವೆ ನೋಡಿ. ನೋಡಿ ಇಲ್ಲಿ ಎರಡು ಕಾಯಿ ಮತ್ತೆ ಹಣ್ಣಾಗಿದೆ ನೋಡಿ, ಇಲ್ಲಿ ಕಾಣ್ತಾರೆ, ಇಲ್ಲಿ ಹಣ್ಣಾಗಿದೆ, ಇಲ್ಲಿ ನೋಡಿ ಇಲ್ಲಿ ಒಂದು ಹಣ್ಣಾಗಿದೆ. ಅಯ್ಯಯ್ಯೋ, ಅಲ್ಲಿ ಅಲ್ಲಿ ಎರಡು ಕಾಯಿ ಹಣ್ಣಾಗಿದೆ. ಆದರೆ ಹಸಿರು ಕಾಯಿ ಕಾಣ್ತಾ ಇಲ್ಲ ಕಣ್ಣಿಗೆ. ಎಷ್ಟು ಬಳ್ಳಿ ಹೋಗಿದೆ. ಅದಕ್ಕೆ ನಮ್ಮ ಮನೆಯವ್ರು ತೆಗೆದು ಬಿಡು ಇದನ್ನು ಬಳ್ಳಿ ಅಂತ ಇದ್ದಾರೆ, ಕಾಯಿನೇ ಸಿಗ್ತಾ ಇಲ್ಲ ನೋಡಿ. ಇಲ್ಲಿ ಒಂದು ಹಣ್ಣಾಗಿದೆ. ನಾವು ಹುಡುಕಿದ್ರೆ ಸಿಗುವುದೇ ಇಲ್ಲವು ಈ ಹಸಿರು ಹುಲ್ಲಲ್ಲಿ ಎಲ್ಲಿ ಕಾಣ್ಬೇಕು ಹಸಿರು ಕಾಯಿ ಅಲ್ವಾ ಸ್ನೇಹಿತರೆ. ನೋಡಿ ಇಲ್ಲಿ ಬಕೆಟ್ ಇದೆ. ಇಲ್ಲಿ ನೋಡಿ ಎಷ್ಟು ಹಣ್ಣಾಗಿದೆ. ಶೇ, ಹಾಂ, ಇಲ್ಲೊಂದಿದೆ, ಸಿಕ್ತು ನೋಡಿ, ಇಲ್ಲೊಂದಿದೆ ಹಸಿರು. ತುಂಬ ಅಂದರೆ ತುಂಬ ಕೈ ಇದಾವೆ ಸ್ನೇಹಿತರೆ ಇವು. ಈ ಬಿಡು, ಪೈಪ್ ಯಾಕೆ ಎಳಿತಾ ಇದ್ದೆ ಅದನ್ನು? ಪೈಪ್ ಎಳಿಬೇಡ, ನಿನಗೆ ಅಂಥ ಕಾರ್ಬಾರ್ ಮಾಡಂತ ಯಾರು ಹೇಳ್ಯಾರಿ? ನೋಡಿ ಇಲ್ಲಿ ಉಂಟು ನೋಡಿ ಕಾಯಿ. ಆ ಇಲ್ಲೊಂದಿದೆ ಕೈಯಲ್ಲಿ, ಕೊಯ್ತೇನೆ ಈಗ ಇದೆಲ್ಲ. ನೋಡಿ ಇಲ್ಲೆಲ್ಲ ಹಗಲು ಬಳ್ಳಿನೇ ಇದನ್ನು ಮಾಡಿಬಿಟ್ಟೆ. ಕಾಯಿನೇ ಸಿಗ್ತಾ ಇರಲಿಲ್ಲ. ಇಲ್ಲಿದೆಲ್ಲ ಸ್ವಲ್ಪ ಹುಲ್ಲು ತೆಗೆದು ಇಷ್ಟು ಕಾಯಿ ಸಿಕ್ತು ನೋಡಿ. ಇದ್ರದ್ದು ನಾಳೆ ಪಲ್ಯ ಮಾಡ್ತೇನೆ ಹಾಗಲಕಾಯಿದು, ಜವಾರಿ ಹಾಗಲಕಾಯಿ. ಇವು ಇಷ್ಟೇ ಚಿಕ್ಕ ಚಿಕ್ಕದಾವ ಅನ್ಕೊಳಿಕ್ಕೆ ಹೋಗಬೇಡಿ. ಜವಾರಿ ಹಾಗಲಕಾಯಿ ತುಂಬ ಚಿಕ್ಕ ಚಿಕ್ಕದ ಹಾಗಲಕಾಯಿ. ಕೈ ಅಂತೂ ತುಂಬಾ ಇದಾವು. ಮೊನ್ನೆ ಒಂದು ನಾಲ್ಕು ಸಿಕ್ಕಿತ್ತು, ನಾನು ಮಾಡಿದ್ದೆ. ತುಂಬ ಕೈ ಈ ಥರ ಹಾಗಲಕಾಯಿ ತಿನ್ನಬೇಕು. ನಾವು ಯಾವಾಗಲೂ ಹೈಬ್ರಿಡ್ ಸಂತೆಯಲ್ಲಿ ತಂದು ತಿಂತೇವೆ ಮಾರ್ಕೆಟಿಂದ. ಈ ಥರ ಹಾಗಲಕಾಯಿ ನೋಡಿ ಎಷ್ಟು ಚೆನ್ನಾಗಿದಾವೆ, ಸಣ್ಣ ಸಣ್ಣದು. ಇದ್ರದ್ದು ನಾಳೆ ನಾನು ಪದಾರ್ಥ ಮಾಡ್ತೇನೆ. ನಮ್ಮ ಮನೇಲಿ ಎಲ್ಲರೂ ತಿಂತಾರೆ. ಹುರಿದು ಪದಾರ್ಥ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದಿಷ್ಟು ಹುಲ್ಲೆಲ್ಲ ನಾನು ಧನುಷ್ಯ ತೆಗ್ದೀವಿ. ಒಂದೇ ದಿನಕ್ಕಂತೂ ಏನೂ ಆಗಲ್ಲ ಸ್ನೇಹಿತರೆ, ದಿನಾ ದಿನ ಸ್ವಲ್ಪ ತೆಗಿತಾ ಇದ್ದರೆ ಅಷ್ಟೇ. ಬೆಳಗ್ಗೆಯಿಂದನೂ ಫುಲ್ಲು ಮಳೆಯಾಗಿದೆ. ಆದರೆ ಸಾಯಂಕಾಲ ಧನುಷ ಮಲಗಿದ್ದ, ಅವ್ನು ಮಲ್ಕೊಂಡಿದ್ದಾನಲ್ಲ ಅಂಥೇಳಿ ನಾನು ಬಂದು ಹುಲ್ಲು ತೆಗಿತಾ ಇದ್ದೆ. ಒಬ್ಬಳೇ ಆಗಿದ್ನಲ್ಲ, ಅವನು ಬಂದ, ಬಂದು ಇಷ್ಟು ಹುಲ್ಲು ತೆಗ್ದ ನೋಡಿ ನನ್ನೊಟ್ಟಿಗೆ ಸ್ನೇಹಿತರೆ. ಇಷ್ಟೇ ತೆಗೆದ್ರೆ ನಮಗೆ ಬಟ್ಟೆ ಹಾಕಲಿಕ್ಕೆ, ಇಲ್ಲಿ ಬಟ್ಟೆ ಹಾಕ್ತೀವಲ್ಲ ಕಾಲಲ್ಲಿ ಏನು ಬಂದರೂ ಗೊತ್ತಾಗುತ್ತೆ. ಸ್ವಲ್ಪ ದಿನ ದಿನ ತೆಗಿಬೇಕು. ನಮ್ಮ ಮನೆಯವರು ಮಿಷನಿಂದ ತೆಗ್ಸೋಣ ಅಂತಂದರು. ನಿಂಗೆ ನನಗೆ ಬೆನ್ನು ಇರೋದ್ರಿಂದ ಬೇಡ ಅಂತಂದೆ. ಅವರಿಗೂ ಒಂದು ಒಂದೂವರೆ ಸಾವಿರ ರೂಪಾಯಿ ಕೊಡಬೇಕು, ಸುಮ್ಮನೆ ಬೇಡ, ನಾನೇ ಎಷ್ಟಾಗುತ್ತೆ ಅಷ್ಟು ತೆಗಿತೇನೆ ಅಂತ ಹೇಳಿದೆ. ಎಷ್ಟು ದಾರಿನೂ ಕ್ಲೀನ್ ಇದೆ. ಅಂದರೆ ದಿನ ದಿನ ಸ್ವಲ್ಪ ಸ್ವಲ್ಪ ತಕ್ಕೊಳ್ಳೋದು. ಮೊನ್ನೆ ಮಲ್ಲಿಗಿನ ಗಿಡ ಎಲ್ಲ ಕಟ್ ಮಾಡಿದ್ದೆ ನೋಡಿ, ಎಲ್ಲ ಚಿಗುರು ಬಂದಿದೆ. ಎಲ್ಲ ಕಟ್ ಮಾಡಿದ್ದೆ, ಎಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಗಿಡಗಳು ಸಹ ಹಸಿರಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಎಲ್ಲ. ಕಬ್ಬು ಹೂ ಕೊಯ್ಲಿಕ್ಕೆ ಈ ಥರ ಆದರೆ ಸುಲಭ ಆಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಎಲ್ಲ ಗಿಡಗಳು ಇವತ್ತು ಕಟ್ ಮಾಡಿದ್ದೀನಿ ನಾನು. ಎಲ್ಲ ಕನಕಾಂಬ್ರ ಗಿಡಗಳದೆಲ್ಲ ಚಿಕ್ಕ ಚಿಕ್ಕದು ಮಾಡಿಬಿಟ್ಟಿದ್ದೀನಿ ನೋಡಿ, ಕಾಣ್ತಿರ್ಬೋದು ನೀವು. ಎಲ್ಲ ಕಟ್ ಮಾಡಿದ್ದೀನಿ ಈ ಥರ. ಇದನ್ನು ಮಾಡಲಿಕ್ಕೆ ರೀಪಾಟ್ ಮಾಡಬೇಕು ಅಂದರೆ ಚೆನ್ನಾಗಿ ಬರ್ತಾವೆ ಗಿಡಗಳು. ಇನ್ನು ವರ್ಷಕ್ಕೊಂದು ಸತಿ ಆದರೂ ರೀಪಾಟ್ ಮಾಡಬೇಕು, ಇಲ್ಲಾಂದರೆ ಗಟ್ಟಿಯಾಗಿರುತ್ತೆ ಮಣ್ಣು. ಗಿಡಗಳು ಒಂಥರ ವಯಸ್ಸಾದರಂಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಕ್ಕವು. ಅದಕ್ಕಾಗಿ ಸ್ನೇಹಿತರೆ, ಮತ್ತು ತುಳಸಿದು ಕೂಡ, ತುಳಸಿ ಸಸಿನ ಇಲ್ಲಿ ಬೇರೆದು ಹಾಕಬೇಕು.
ತೆಗೆದು ನೋಡ್ತೀನಿ ಈಗಾಗುತ್ತೆ. ಅಂದರೆ ಬೆಳಗ್ಗೆ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಹಾಕ್ತೇವೆ ನಾವು. ಏಳುವರೆ ಎಂಟು ಗಂಟೆ ಒಳಗಡೆನೆ ಬಿಸಿಲು ಬರುವಷ್ಟರಲ್ಲಿ ತೆಗೆದು ಹಾಕಿರ್ತೇನೆ ನಾನು. ಅದಕ್ಕಾಗಿ ಸ್ನೇಹಿತರೆ ಈಗ ಇದಿಷ್ಟು ಆಯಿತು. ಪುಂಡಿ ಸೊಪ್ಪೊಂದಾಗಿದೆ, ಕೊಯ್ಬೇಕು. ಆದರೆ ಸ್ವಲ್ಪ ಆಗುತ್ತೆ ಅದು ಪುಂಡಿ ಸೊಪ್ಪು. ನಮ್ಮ ಅಮ್ಮಾರ ಮನೆಯಲ್ಲಿ ಸ್ವಲ್ಪ ಇದೆ, ತರಬೇಕು, ತಂದು ಹಾಕಬೇಕಂತ ಅಂದ್ಕೊಂಡು ಅವರು ಇಲ್ಲ. ನೋಡಿ ಅಲ್ಲಿ ಗಿಡಗಳು ಎಷ್ಟು ದೊಡ್ಡವಿಗೆ ಪುಂಡಿ ಸೊಪ್ಪಿನ ಗಿಡಗಳು ಕಾಣ್ತಿರ್ಬೋದು ನೋಡಿ. ಅದಕ್ಕಾಗಿ ಆದಷ್ಟು ಕೊಯ್ಕೊಂಡು ಸಿಗುತ್ತೆ. ಹೂ ನೋಡಿ ಇಲ್ಲಿ ಆಗಿದೆ, ಅಲ್ಲೇ ಆಗ್ತದೆ. ದಾರಿ ಮಾಡಬೇಕು ಇಲ್ಲೆಲ್ಲ ತೆಗೆದು. ಯಾವಾಗಲೂ ಇದು ಪತ್ರೊಡೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ಇವು ಕೂಡ ಧನುಷನಿಗೆ ತುಂಬಾ ಇಷ್ಟ. ಅವ್ನು ಹೋಗೋಷ್ಟರಲ್ಲಿ ಇದನ್ನು ಪತ್ರೊಡೆ ಎಲೆ ಎದ್ದು ಮಾಡಿಕೊಡ್ತೇನೆ ಅವ್ನಿಗೆ. ಅವನಿಗೆ ಮಾಡಿ ಕೊಡ್ತೇನೆ ಒಂದಿನ ಯಾವತ್ತಾದ್ರೂ. ಅವನು ಶಾಲೆಗೆ ಹೋಗೋಷ್ಟರಲ್ಲಿ. ದಾಳಿಂಬೆ ಗಿಡ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಖರೆ ಕಾಯಿನೇ ಆಗ್ತಾಯಿಲ್ಲ. ಕಾಯಿ ಆದರೆ ನವಿಲು ಬಿಡ್ತಾಯಿಲ್ಲ ಈ ಥರ. ಅದಕ್ಕಾಗಿ ಎಷ್ಟಾಗುತ್ತೆ ಅಷ್ಟು ದಿನ ದಿನ ಆಟಾಡ್ತಾ ಇದು ಇಲ್ಲಿ ಎಲ್ಲ ಕಟ್ ಮಾಡಿದೆ. ಮತ್ತು ಇವು ಚಿಗುರು ಬಂದಿದೆ, ಇವನು ಕಟ್ ಮಾಡಬೇಕಿನ್ನು. ನೋಡಿ ಅಲ್ವೇರ್ ಗಿಡ ಕಾಣ್ತಾ ಇಲ್ಲ. ಇಲ್ಲಿ ಅಲ್ವೇರ್ ಗಿಡದ ಇಲ್ಲಿ ಮುಚ್ಕೊಂಡ ಎಲ್ಲ ಸ್ನೇಹಿತರೆ. ನೋಡಿ ಈಗ ಸಾಯಂಕಾಲದ ಅಡುಗೆ ಮಾಡಬೇಕು, ಏನಾದರೂ ಸ್ವಲ್ಪ ಅಡುಗೆ ಇಲ್ಲ. ಇನ್ನೂ ಶ್ರೇಯಮ್ಮ ಬಂದಿಲ್ಲ ಕಾಲೇಜಿಂದ, ಅದಕ್ಕಾಗಿ. ಧನುಷ್ ಏನು ಮಾಡ್ತಾಯಿದ್ಯಾ? ಏನು ಮಾಡತ್ತಿ? ಲೈಟ್ ಹಾಕೋಬೇಕಲ್ಲ. ಊಟ ಮಾಡತ್ತೀಯ? ಹಾಂ ನೋಡಿ ಗಂಜಿಯನ್ನು ಊಟ ಮಾಡತ್ತಾನೆ. ಊಟ ಎಲ್ಲ ತಕ್ಕೊಂಡು ನಾನೀಗ ಇದೆಲ್ಲವನ್ನು ಇನ್ನು ಕಿಚನ್ ರೂಮ್ ಕ್ಲೀನ್ ಮಾಡ್ಕೊತೀನಿ, ಮಾಡ್ಕೊಂಡು ನೋಡಿ ನಾನು ಏನಂದರೆ ಜ್ಯೂಸ್ ಮಾಡಬೇಕು. ನಾನು ಡೈಲಿ ಮಾಡ್ತೇನೆ. ಡೈಲಿ ಅಂತಂದರೆ ಒಂದಿನ ಬಿಟ್ಟು ಒಂದಿನ ಅದು ಮಾಡ್ತೇನೆ. ಶ್ರೇಯ ಮನೆಯಲ್ಲಿದ್ದಾಗಂತೂ ಡೈಲಿ ಮಾಡ್ತೇವೆ ಇದನ್ನು ಜ್ಯೂಸು. ನಾನು ಬೀಟ್ರೂಟ್ ಜ್ಯೂಸ್ ಯಾವ ಥರ ಮಾಡಿಸ್ತೇನೆ, ಸಿಂಪಲ್ಲಾಗಿ ಯಾವ ಥರ ಮಾಡ್ತೀವಿ ನಾವು ಡೈಲಿ ಅಂಥೇಳಿ ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೇನೆ. ತುಂಬ ಈಸಿ. ನಾನು ಒಂದು ಮೂರು ನಾಲ್ಕು ಪದಾರ್ಥದಿಂದ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತಲೂ ನಿಮಗೆ ತೋರಿಸ್ಕೊಡ್ತೇನೆ ನಾನು. ತುಂಬ ಅಂದರೆ ತುಂಬ ಟೇಸ್ಟ್ ಕೂಡ ಆಗುತ್ತೆ ಇದು. ಇದರಲ್ಲಿ ನಾವು ತೋರಿಸ್ತಾ ಇದ್ದೀನಿ ನಿಮಗೆ ಯಾವುದು ಬೇಕು ಅದನ್ನು ನೀವು ಸೆ ಹಾಕ್ಕೋಬೋದು. ನಾನಿಲ್ಲಿ ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ ಇವತ್ತು. ಹೇಗೆ ಮಾಡೋದು ಅಂಥೇಳಿ ಇದರ ನೀಟಾಗಿ ರೆಸಿಪಿ ಕೂಡ ನಿಮಗೆ ಬರುತ್ತೆ ನೋಡಿ. ಜ್ಯೂಸ್ ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ನಾವು ಮನೆಯಲ್ಲಿ ಯಾವ ಥರ ಮಾಡ್ತೀವಿ ನೋಡಿ ಅದೇ ಥರ ಇವತ್ತು ಬೀಟ್ರೂಟ್ ಜ್ಯೂಸನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದ್ರದ್ದು, ತುಂಬ ಚೆನ್ನಾಗಿರತ್ತೆ. ಮತ್ತು ಇದು ಖಾರ ಖಾರವಾಗಿ ಸ್ವೀಟ್ ಸ್ವೀಟಾಗಿರುತ್ತೆ ಬೀಟ್ರೂಟ್. ನೋಡಿ ಹೇಗಿದೆ ಅಂಥೇಳಿ. ಮತ್ತು ಬೆಳಗ್ಗೆ ನಾವು ಟೀ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಇದನ್ನು ಕುಡಿದ್ಬಿಟ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತಾರೆ ನೋಡಿ, ಆ ಥರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ಇಲ್ಲಿ ಬೀಟ್ರೂಟ್ ಜ್ಯೂಸು ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಪೀಸ್ಗಳನ್ನು ಮಾಡಿಟ್ಕೊಂಡಿದ್ದೇನೆ ಸ್ನೇಹಿತರೆ. ಈ ಬೀಟ್ರೂಟ್ ಜ್ಯೂಸಿಂದ ನಮ್ಮ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಯಾರಿಗೆ ಮೈಯಲ್ಲಿ ರಕ್ತ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅಂಥವರು ತುಂಬ ಬೇಗನೆ ಇದನ್ನು ಮಾಡ್ಕೊಂಡು ಕುಡೀರಿ. ಯಾಕಂದರೆ ಇದು ಇದರದ್ದು ತುಂಬಾ ಬೆನಿಫಿಟ್ಸ್ ಇದೆ. ನಮಗೂ ಕೂಡ ಹಾಗೆ ಹೇಳಿದರು, ಇದನ್ನು ಡೈಲಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗಿದೆ. ಇದಕ್ಕೆ ಒಂದು ಬೀಟ್ರೂಟನ್ನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಿಕ್ಸಿ ಜಾರಲ್ಲಿ ರುಬ್ಕೋತಾ ಇದ್ದೀನಿ. ನಿಮಗೆ ಮಿಕ್ಸಿ ಜಾರ್ ಇದು ಜ್ಯೂಸ್ ಜಾರ್ ಇದ್ದರೆ ಅದರಲ್ಲಿ ಹಾಕ್ಕೊಳ್ಳಿ. ಜ್ಯೂಸ್ ಜಾರ್ ಇಲ್ಲಾಂದರೆ ಈ ಥರ ಮಿಕ್ಸಿ ಜಾರನ್ನು ತೊಗೊಳ್ಳಿ ಸ್ನೇಹಿತರೆ. ನಾನು ಇಲ್ಲಿ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ತೊಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಪುದೀನ. ನಾನು ಮನೆಯಲ್ಲಿ ಡೈಲಿ ಯಾವ ಥರ ಮಾಡ್ತೀನೋ ಅದೇ ಥರ ನಿಮಗೆ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ. ನಾನು ಸಕ್ಕರೆ ಹಾಕಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ನಾನು ಹಾಕ್ತಾ ಇಲ್ಲ ನೋಡಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಬೇಕಂದರೆ ಹಾಕ್ಕೊಳ್ಳಿ ಅಂತೇಳಿ ನೀವು ಮಾತ್ರ ತೋರಿಸಿರೋದು ನಾನಿಲ್ಲಿ ನೋಡಿ. ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಬೇಕಂದರೆ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ ಬೇಕಂದರೆ ಜೇನುತುಪ್ಪ, ಬೆಲ್ಲ ಬೇಕಂದರೆ ಬೆಲ್ಲ, ಸಕ್ಕರೆ ಬೇಕಂದರೆ ಸಕ್ಕರೆ, ಯಾವುದಾದ್ರೂ ಒಂದನ್ನು ನೀವು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ ನೋಡಿ. ಒಂದು ಅರ್ಧ ಹೋಳ್ನಷ್ಟು ಲಿಂಬೆ ಹಣ್ಣನ್ನು ರಸ ಹಾಕ್ತಾ ಇದ್ದೀನಿ. ನಿಮಗೆ ಲಿಂಬೆ ಹಣ್ಣು ರಸ ಹಾಕಲೇಬೇಕು. ತುಂಬ ಅಂದರೆ ಬೀಟ್ರೂಟು ಒಬ್ಬೊಬ್ರು ಕುಡಿಯೋದಿಲ್ಲ, ಈ ಥರ ಎಲ್ಲ ಹಾಕಿ ನಾವು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಹಾಗೆ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ ನಾನು. ಸಣ್ಣ ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೇನೆ. ಹಾಗೆ ಇದನ್ನೀಗ ನುಣ್ಣಗೆ ರುಬ್ಬುತ್ತೇನೆ ನಾನು ಮಿಕ್ಸಿಯಲ್ಲಿ ನೋಡಿ. ಈ ಥರ ನಾನೀಗ ರುಬ್ಬಿದ್ದೇನೆ. ಇದನ್ನೀಗ ಡೈರೆಕ್ಟ್ ಹೀಗೇನೆ ಕುಡಿಬೇಡಿ, ಇದನ್ನು ನಾನೀಗ ಸೋದಿಸ್ಕೊತೇನೆ. ಒಂದು ನೋಡಿ, ಈ ಥರ ಸಾಣಿಗೆಯಿಂದ ನಾನಿಲ್ಲಿ ಸೋದಿಸ್ಕೊಂಡ್ಬಿಡ್ತೇನೆ. ಇದರೊಳಗಡೆ ಎಲ್ಲ ಪ್ಯೂರಿಯನ್ನು ಹಾಕೊಂಡ್ಬಿಡ್ತೇನೆ ನೋಡಿ. ಸ್ವಲ್ಪ ಇದ್ರೊಳಗಡೆ ಜಾರ್ ಒಳಗಡೆ ನೀರು ಹಾಕೊಂಡು ಹಾಕೊಂಡ್ಬಿಡಿ ನೋಡಿ. ಸ್ವಲ್ಪ ಜಾರ್ ಒಳಗಡೆ ನೀರು ಹಾಕೊಂಡು ನಾನಿಲ್ಲಿ ಹಾಕಿದ್ದೇನೆ. ಈಗ ಇದನ್ನ ಏನು ಮಾಡಿ ಸ್ಪೂನಿಂದ ನಾವು ಈ ಥರ ಪ್ರೆಸ್ ಮಾಡಿ ಎಲ್ಲ ಜ್ಯೂಸು ಇದ್ರೊಳಗಡೆ ಹೋಗುತ್ತೆ. ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಬೆಳಗ್ಗೆ ನಾವು ಎದ್ದ ತಕ್ಷಣ ಈ ಜ್ಯೂಸನ್ನು ನಾವು ಟೀ ಕಾಫಿ ಕುಡಿತೀವಿ ನೋಡಿ, ಅದನ್ನು ಬಿಟ್ಟು ಅದು ಆರೋಗ್ಯಕ್ಕಂತೂ ಒಳ್ಳೆಯದನೇ ಅಲ್ಲ. ಅದನ್ನು ಬಿಟ್ಟು ನಾವು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ನೋಡಿ. ಇನ್ನೊಂದು ಏನು ಗೊತ್ತಾ, ಈ ಪೇಸ್ಟನ್ನು ಚೆಲ್ಲಿಕ್ಕೆ ಹೋಗಬೇಡಿ. ಇದನ್ನು ನಾವು ಚಪಾತಿ ಮಾಡ್ತೀವಿ ನೋಡಿ, ಅದಕ್ಕೆ ಮಿಕ್ಸ್ ಮಾಡಿ ಚಪಾತಿ ಮಾಡಿ, ಯಾವುದು ವೇಸ್ಟ್ ಆಗಲ್ಲ. ಇದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಜ್ಯೂಸ್ ರೆಡಿಯಾಗಿದೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಬೀಟ್ರೂಟ್ ಜ್ಯೂಸ್ ರೆಡಿಯಾಗಿದೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟಾಗಿ ಕಲಿಸಿಟ್ಟಿದ್ದೀನಿ. ಯಜಮಾನ್ರು ಮಧ್ಯಾಹ್ನದಾಗ ಕ್ಯಾಪ್ಸಿಕಮ್ ತಂದಿದ್ದರು ಸ್ನೇಹಿತರೆ. ಕ್ಯಾಪ್ಸಿಕಮ್ ಒಡೆದಿತ್ತದು, ಮತ್ತು ಇಟ್ಟರೆ ಹಾಳಾಗುತ್ತೆ ಅಂತೇಳಿ ಇದೊಂದು ಕ್ಯಾಪ್ಸಿಕಮನ್ನು ಬಜ್ಜಿ ಮಾಡ್ತಾಯಿದ್ದೀನಿ. ನಮ್ಮಮ್ಮರು ಪತ್ರೊಡೆಯಲ್ಲಿ ಕೊಟ್ಟು ಕಳಿಸಿದ್ದಾರೆ. ಒಂದು ಡಬ್ಬಿಯಾಗ ಕಟ್ ಮಾಡಿ ಬೇಯಿಸಿ ಹಾಕಿ ನನ್ನ ಮಕ್ಕಳು ಖಾಲಿ ಮಾಡಿದ್ರು ಈಗ. ಹಾಗೆ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪುಲಾವನ್ನ ಕೂಡ ರೆಡಿಯಾಗಿದೆ ಈಗ. ಗನ್ ಪುಲಾವನ್ನ ಇದರದ್ದು ಬೆಳ್ತಿಕ್ಕಿದು ಪುಲಾವನ್ನ ಮಾಡಿದ್ದೀನಿ. ಈಗ ಇಲ್ಲಿ ಎಣ್ಣೆ ಕಾಯ್ತಾ ಇತ್ತು, ಒಂದು ಕಾಲ್ ಬಂತು, ಮಾತಾಡಿ ಬರೋಷ್ಟ್ರಲ್ಲಿ ಮತ್ತೆ ಎಣ್ಣೆ ಆರಿತು. ನೋಡಿ ಇಲ್ಲಿ ಇದು ಎಣ್ಣೆ ಕಾಯ್ತಾ ಇದೆ. ಈಗ ನಾನೀಗ ಬಜ್ಜಿ ಹಾಕ್ತೇನೆ. ಬಜ್ಜಿ ಪುಲಾವನ್ನ ರಾತ್ರಿ ಊಟಕ್ಕೆ. ನೋಡಿ ಬಜ್ಜಿ ರೆಡಿ ಆಗ್ತಾ ಇದ್ದಾವೆ ನೋಡಿ ಎಷ್ಟು ಚೆನ್ನಾಗಿ. ಇವು ಕ್ಯಾಪ್ಸಿಕಮ್ ಬಜ್ಜಿನೂ ತುಂಬಾ ಟೇಸ್ಟಿಯಾಗಿ ಬರ್ತವೆ ಸ್ನೇಹಿತರೆ. ನಾವು ಯಾವಾಗಲೂ ಕಾಯಿ ಮೆಣಸದ್ದು ಅಷ್ಟೇ ಮಾಡೋಕ್ಕಿಂತ ಈ ಥರ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ಇವು ಕೂಡ ಟೇಸ್ಟಿಯಾಗಿರ್ತವೆ, ಖಾರ ಇರುವುದಿಲ್ಲ ಇವು ಬಜ್ಜಿ. ಜವಾರಿ ಅಂದರೆ ನಮ್ಮ ಕಡೆ ಎಲ್ಲ ಸಿಗ್ತಾವೆ ನೋಡಿ ಉತ್ತರ ಕರ್ನಾಟಕ ಕಡೆ, ಅವು ಮಾತ್ರ ತುಂಬಾ ಖಾರ ಇರ್ತಾವೆ. ಚಿಕ್ಕ ಚಿಕ್ಕದು ಇವು ಖಾರ ಇರಲ್ಲ, ಇದರೊಳಗೆ ಏನೂ ಸತ್ವನೇ ಇರಲ್ಲ. ಅದಕ್ಕಾಗಿ ತಂದಿದ್ರೆಲ್ಲ ವೇಸ್ಟ್ ಆಗುತ್ತೆ. ಮತ್ತು ಯಜಮಾನ್ರು ಬಜ್ಜಿ ಮಾಡಿಬಿಡೋದು ವೇಸ್ಟ್ ಆಕೈತಿ. ದೊಡ್ಡದಿತ್ತು ಸ್ನೇಹಿತರೆ ಕಾಯಿ ಅದು. ಅದಕ್ಕಾಗಿ ನಾನು ಪದಾರ್ಥ ಮಾಡಲಿಕ್ಕೆ ನನಗೆ ಬೇಕಂತ ನಾನು ಹೇಳಿದ್ದೆ, ಅವರು ಗಾಡಿಯಾಗ ಇಟ್ಕೊಂಬರೋ ಮುಂದೆ ಒಡ್ಕೊಂಬಂದಿದ್ದಾರೆ. ಅದಕ್ಕಾಗಿ ಬಜ್ಜಿ ಮಾಡಬೇಕಾಯ್ತು. ಇಲ್ಲಿ ಅನ್ನ ಪುಲಾವನ್ನ ನೋಡಿ, ರೆಡ್ ಕಲರ್ ಪುಲಾವನ್ನ ರೆಡಿಯಾಗಿದೆ. ಉಗ ಹೋಗ್ತಾಯಿದೆ, ಮುಚ್ಚಳ ಮುಚ್ಚಿಬಿಡ್ತೀನಿ ಹಾಗೆ. ಈಗ ಇದಟ್ಟು ಬಜ್ಜಿ ಮಾಡ್ಕೊಂಡು ನಾನು ಅವರಿಗೆ ಊಟಕ್ಕೆ ಕೊಡ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಊಟ ಮಾಡಿ ಮತ್ತು ನಮ್ಮ ಕೆಲಸ ಸ್ಟಾರ್ಟ್. ವಿಡಿಯೋ ಎಡಿಟಿಂಗು ಅದು ಇದು ಹುಲ್ಲಟ್ಟು ತೆಗ್ದೀವಿ, ಬೆನ್ನು ನೋಯ್ತಾ ಇದೆ ನಮ್ಮದು ಕೂಡ ನೋಡಿ. ಬಜ್ಜಿ ಮಾಡಬೇಕಾದ್ರೆ ಈ ಥರ ಮೆಣಸು ಹೊರಗಡೆ ಬರಬೇಕು, ಬಂದು ಎಣ್ಣೆಯಲ್ಲಿ ಫ್ರೈ ಆಗಬೇಕದು. ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮೆಣಸು ಎಣ್ಣೆಯಲ್ಲಿ ಫ್ರೈ ಆದ್ರೇ ಟೇಸ್ಟಿಯಾಗಿರೋದು ಅಲ್ವ ಸ್ನೇಹಿತರೆ. ನೋಡಿ ಇದು ಫ್ರೈ ಆಗಿದೆ. ನಾನು ಇದನ್ನಷ್ಟು ಈಗ ತಗೊಂಡ್ಬಿಡ್ತೀನಿ. ಒಂದು ಕೈಲಿ ಫೋನು, ಒಂದು ಕೈಲಿ ಅಡುಗೆ ಮಾಡೋದು ನೋಡಿ ಈ ಥರ ನೋಡಿ ಗರಿ ಗರಿಯಾಗಿ ಬಂದಿದೆ ಬಜ್ಜಿ ಬಜ್ಜಿ. ತಗೊಂಡ್ಬಿಡ್ತೇನೆ ಒಂದೊಂದು. ಇದು ಬೀಳ್ತಾ ಇದೆ ನೋಡಿ ಬಜ್ಜಿ ಅಂತೂ ರೆಡಿ ಅದು ಸ್ನೇಹಿತರೆ. ಈಗ ಇದು ಬಜ್ಜಿ ಈಗ ಊಟ ಮಾಡುವಾಗ ನಿಮಗೆ ತೋರಿಸ್ತೀನಿ ನೋಡಿ. ಪುಲಾವನ್ನ ನೋಡಿ ಇಲ್ಲಿ ಈಗ ಎಲ್ಲರಿಗೂ ಇದು ರೇಷನ್ ಅಕ್ಕಿದೆ ಮಾಡ್ತೀವಲ್ಲ ನಾವು. ನೋಡಿ ಈಗ ಎಲ್ಲರಿಗೂ ಬಡಿಸ್ತೇನೆ ಸ್ನೇಹಿತರೆ. ನೋಡಿ ಪುಲಾವ್ ಅನ್ನ, ಬಜ್ಜಿ. ಸರ್ ಬಜ್ಜಿ ಮೆಣಸು ಖಾರದಾನ ಇಲ್ಲ ತಾನೆ? ಹೌದಾ? ಅವ ಏನು ಬಗ್ಗಿನ ತಿಂತಾ ಇದ್ದಾನೆ ಮೆಣಸು?
ತಿಂತಿಲ್ಲ.
ಖಾರದಾವ ಮೆಣಸು? ಇವರು ಹಸು ಇಲ್ಲಂತೆ ಸ್ನೇಹಿತರೆ, ಬಂದು ಊಟ ಮಾಡ್ಯಾಳ ಅವಳು. ಹಸು ಇಲ್ಲಂತೆ, ಬಜ್ಜಿ ಒಂದೆರಡು ತಿಂದು ಹೋಗಿ ಬಂತು ಬೈದೆ, ಬಂದಿದ್ದಾಳೆ. ಇಲ್ಲಿ ಯಜಮಾನ್ರು ಕೂತಿದ್ದಾರೆ. ಏನು ದೇವ್ರ ಹೇಳತ್ರಿ? ಸುಸ್ತಾಗಿದೆ, ನಿದ್ದೆ ಬರ್ತಾ ಇದೆ ಸ್ನೇಹಿತರೆ ಅವರಿಗೆ. ಈಗ ಊಟ ಮಾಡ್ತೇವೆ ನೋಡಿ, ಊಟ ಮಾಡಿ ಸಿಗ್ತೇವೆ.